ಇವತ್ತು ಸವದತ್ತಿ ತಾಲೂಕಿನ ತಹಸೀಲ್ದಾರ್ ಕಚೇರಿ ಮುಂದೆ ಎಲ್ಲ ನಮ್ಮ ತಾಲೂಕಿನ ರೈತ ಸಂಘಟನೆಗಳು ಹಾಗೂ ರೈತರು ಕೂಡಿ ನಾವು ಒಂದು ಎರಡು ಮೂರು ವಿಷಯ ಇಟ್ಕೊಂಡು ನಾವು ಮನವಿ ಮಾಡಕ್ಕೆ ಬಂದಿದ್ದು. ಅದರ ಜೊತೆ ಜೊತೆಗೆ ಇವತ್ತು ಒಂದು ಎರಡು ಕಂಪ್ನಿ ಬೀಜನ ಅವ್ರು ಏನು ಮಾಡ್ಯಾರ, ನಮ್ಮ ಭಾಗದ ಗೊಂಜಾಳ ಬೀಜನ ಕಳಪೆ ಬೀಜ ಕೊಟ್ಟಾರ. ಇದರಿಂದ ಆ ರೈತರಿಗೆ ಆ ಹುಲಿಕಟ್ಟೆ ಆಗಲಿ, ಹಸುಂಡೆ ಆಗಲಿ, ಅನೇಕ ಸಿರ್ಸಂಗಿ ಆಗಲಿ, ಅನೇಕ ಗ್ರಾಮಗಳಲ್ಲಿ ಗೊಂಜಾಳ ಕಳಪೆ ಮಟ್ಟದ ಬೀಜದಿಂದ ಆ ರೈತರಿಗೆ ಭಾಳ ತೊಂದರೆ ನುಕ್ಸಾನ್ ಆಗೈತಿ. ಅದಕ್ಕೆ ನಾವು ಕೃಷಿ ಇಲಾಖೆಯ ಇವತ್ತು ಏನು ಇವ ಸಹಾಯಕ ನಿರ್ದೇಶಕರನ್ನ ಇಲ್ಲಿ ಕರೆಸಿದ್ದು, ಅವ್ರಿಗೆ ನಾವು ಮನವಿ ಮಾಡೇವು, ಸರ ಯಾವ ರೈತರಿಗೆ ನುಕ್ಸಾನ್ ಆಗೈತಿ ಅವ್ರು ನೀವು ಖುದ್ದು ಅಲ್ಲೇ ಪರಿಶೀಲನೆ ಮಾಡಿ ಅವ್ರಿಗೆ ಸೂಕ್ತ ಬೆಳೆ ಪರಿಹಾರ ಕೊಡೋ ವ್ಯವಸ್ಥೆ ತಮ್ಮ ಇಲಾಖೆಯಿಂದ ಆಗ್ಬೇಕಂತ ನಮ್ಮ ಮನವಿಯನ್ನು ನಾವು ಇಲ್ಲಿ ಮಾಡೇವಿ. ಅದರ ಜೊತೆ ಜೊತೆಯಾಗಿ ನಾವೇನು ತಾಲೂಕಾ ಹೆಸರು ಖರೀದಿ ಕೇಂದ್ರ ಮತ್ತು ಸೋಯಾಬೀನ್ ಖರೀದಿ ಕೇಂದ್ರ ಮಾಡಿರಲ್ಲ, ತಾವು ಬರೀ ಎಕರೆಗೆ ಎರಡು ಕ್ವಿಂಟಲ್ ಹೆಸರು ಕೆ ಖರೀದಿ ಕೇಂದ್ರ ಮಾಡಿರಿ. ಆದ್ರೆ ತಾವೇನೋ ವರದಿ ಕೊಡ್ತೀರಿ ಸರ್ಕಾರಕ್ಕೆ, ಆನೆವರಿ ಎಕರೆಗೆ ನಾಲ್ಕು ಕ್ವಿಂಟಲ್ ಐದು ಕ್ವಿಂಟಲ್ ಆನೆವರಿ ಕೊಡ್ತೀರಿ, ಎಕರೆಗೆ ಎರಡು ಕ್ವಿಂಟಲ್ ಖರೀದಿ ಅಂತೀರಿ, ಮತ್ತು ಇನ್ನು ಎರಡು ಕ್ವಿಂಟಲ್ ರೈತರು ಏನು ಮಾಡಬೇಕು? ಅದಕ್ಕೆ ತಾವು ದಯವಿಟ್ಟು ಏನು ಅನವರಿ ಏನು ಕೊಟ್ಟಿರ್ತಿರಲ್ಲ ಅದರ ಪ್ರಕಾರವಾಗಿ ಎಕರೆಗೆ ಕನಿಷ್ಠ ಐದು ಕ್ವಿಂಟಲ್ ಆರ ಖರೀದಿ ಮಾಡಬೇಕು ಮತ್ತು ಸೋಯಾಬೀನ ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಖರೀದಿ ಮಾಡ್ಬೇಕಂತ ನಾವು ಮನವಿ ಅದನ್ನು ಕೂಡ ನಾವು ಮೊನ್ನೆ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮನವಿ ಮಾಡೇವು. ಇನ್ನು ಅನೇಕ ವಿಷಯಗಳನ್ನು ನಮ್ಮ ಬಿಜುರಾಜ್ ಅವ್ರು ಮಾತಾಡ್ಬೇಕಂತ ಅವ್ರಲ್ಲಿ ವಿನಂತಿ.
ಇವತ್ತು ಅಧಿಕಾರಿ ಸವದತ್ತಿ ಇವರ ಕಾರ್ಯಾಲಯದಲ್ಲಿ ದಿನಾಂಕ ಇಪ್ಪತ್ನಾಲ್ಕರಿಂದ ಸವದತ್ತಿ ತಾಲೂಕು ಅಥವಾ ರಾಜ್ಯದ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ಮುಷ್ಕರ ಹಮ್ಮಿಕೊಂಡಿದ್ದರಿಂದ ಇವತ್ತ ನಮ್ಮ ರೈತ ಕುಲಕ್ಕಾಗಲಿ, ಸ್ಕೂಲ್ ಮಕ್ಕಳಿಗಾಗಲಿ, ಇವತ್ತು ಪಬ್ಲಿಕ್ಕಿಗೆ ಗ್ರಾಮ ಲೆಕ್ಕಾಧಿಕಾರಿಗೆ ಮೊದಲು ಸರ್ಟಿಫಿಕೇಟ್ ಕೊಟ್ಟಾಗ ನಂತರ ತಹಸೀಲ್ದಾರ್ ಸರ್ಟಿಫಿಕೇಟ್ ಕೊಡೋದು. ಇವತ್ತು ಅವರು ತಮ್ಮ ಸಮರ್ಥಕವಾದ ಬೇಡಿಕೆಗಳನ್ನ ಇಟ್ಕೊಂಡ ಕುಂತಾರೆ. ಅವ್ರ ಮನವಿಯನ್ನು ನಾವು ಪರಿಶೀಲನೆ ಮಾಡಿದ್ವು. ನೀವು ಯಾಕೆ ಕೂತೀರಿ, ಏನು ಕೂತೀರಿ, ನಮ್ಮ ಮಕ್ಕಳಿಗೆ ನಮಗೆ ನಮ್ಮ ಭಾಳ ತೊಂದರೆ ಆಗೈತಿ, ನಿಮ್ಮ ಉದ್ದೇಶ ಏನದಾವ ಅಂತೇಳಿ ಗ್ರಾಮ ಲೆಕ್ಕಾಧಿಕಾರಿ ಇಲ್ಲಿ ಧರಣಿ ಕೂಡಿದಾಗ ಇಪ್ಪತ್ನಾಲ್ಕನೇ ತಾರೀಕು ತಾಲೂಕಾ ದಂಡಾಧಿಕಾರಿ ಆಫೀಸ್ ಮುಂದೆ ಕುಂತಾಗ ನಮ್ಮ ವಿವಿಧ ಪರ ಸಂಘಟನೆಯವರು, ನಮ್ಮ ರಾಜ್ಯ ರೈತ ಸಂಘದ ಎಲ್ಲ ಮುಖಂಡರು ಬಂದು ಅವ್ರನ್ನ ವಿಚಾರಿಸಿದಾಗ ಅವರ ಮನವಿ ಪತ್ರವನ್ನು ಕೊಟ್ಟರು. ಆ ಮನವಿ ಪತ್ರವನ್ನು ನಾವೆಲ್ಲರೂ ಓದಿ ನೋಡಿ ಪರಿಶೀಲಿಸಿದಾಗ ಅವರ ಮನವಿ ಪತ್ರ ಎಲ್ಲ ಜ ಅಗದಿ ಉತ್ತಮವಾದ ಇದ್ದು, ಯಾಕಂದ್ರೆ ಅವರಿಗೆ ಗ್ರಾಮದಲ್ಲಿ ವಾಸ ಮಾಡಲಿಕ್ಕೆ ಅವರಿಗೆ ಆಫೀಸ್ ಇಲ್ಲ, ಸ್ಥಳ ಇಲ್ಲ, ಮತ್ತು ಯಾವುದೇ ದಾಖಲಾತಿಗಳನ್ನ ಇಟ್ಟು ಬರುವಂಥ ವ್ಯವಸ್ಥೆ ಇಲ್ಲ. ಇವತ್ತು ಅವರಿಗೆ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿಗೆ ಹತ್ತಾರು ಗ್ರಾಮಗಳನ್ನು ಇವತ್ತು ಕೊಟ್ಟಿದ್ದೈತಿ. ಇವತ್ತು ನಮಗೆ ಒಂದು ಗ್ರಾಮದಾಗ ಅವರ ಅವಶ್ಯಕತೆ ಏನಾರು ದಾಖಲೆಗಳು ಬೇಕಾಗಿದ್ರೆ ಅಲ್ಲಿ ಆ ನಮ್ಮ ಸಕಾಲಕ್ಕೂ ಅವರು ಸಿಗದಂಥ ವ್ಯವಸ್ಥೆ ಆಗೈತಿ. ಮುಂದೆ ಅವ್ರನ್ನ ವರ್ಗಾವಣೆ ಕೂಡ ಮಾಡಿದಂಥ ವ್ಯವಸ್ಥೆ ಸರ್ಕಾರ ಜಾರಿಗೆ ತಂದೈತಿ. ಇನ್ನೂ ಹಲವಾರು ಬೇಡಿಕೆಗಳನ್ನ ಪರಿಶೀಲನೆ ಮಾಡಿದಾಗ ಅದು ನಮಗೂ ಮನಗಂಡದಾಗ ಅವಾಗ ನಾವು ಸರ್ಕಾರಕ್ಕೂ ಒಂದು ಎಚ್ಚರಿಕೆಯನ್ನು ಕೊಟ್ಟು, ಇನ್ನು ಮೂರು ದಿನದಾಗ ಗ್ರಾಮ ಲೆಕ್ಕಾಧಿಕಾರಿಗಳ ಮತ್ತು ನೀವು ಅವರ ಅವರಿಗೆ ಅವರ ಬೇಡಿಕೆಯನ್ನು ಈಡೇರಿಸ್ತಾ ಹೋದ್ರೆ ರಾಜ್ಯಾದ್ಯಂತ ಅಥವಾ ರಸ್ತಾ ರೋಕ್ ಚಳವಳಿ ಹಮ್ಮಿಕೋಬೇಕಾಕತಿ ಅಂತ ಹೇಳಿದ ಪ್ರಕಾರ ಇವತ್ತು ನಮ್ಮ ಸಂಘಟನೆಯವರು ಅದರ ಜೊತೆ ವಿವಿಧ ನಮ್ಮ ರೈತ ಸಮಸ್ಯೆಗಳನ್ನು ಒಳಗೊಂಡು ಇವತ್ತು ರಸ್ತಾ ರೋಕ್ ಹಮ್ಮಿಕೊಂಡು ಇವತ್ತು ತಹಸೀಲ್ದಾರ್ ಸಾಹೇಬರಿಗೆ ನಾವು ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಇನ್ನೂ ಮೂರು ದಿನ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಮೇಲಾಧಿಕಾರಿಗೆ ಎಚ್ಚರಿಕೆ ಕೊಟ್ಟು ಕೊಟ್ಟು ಮೂರು ದಿನದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಸ ಅವರ ಸಮಸ್ಯೆ ಬಗೆಹರಿದ ಹೋದ್ರೆ ಇನ್ನು ರಾಜ್ಯಾದ್ಯಂತ ಹೆದ್ದಾರಿ ತಡೆದು ಉಗ್ರ ಹೋರಾಟ ಮಾಡಲಾಗುವುದಂತ ಎಚ್ಚರಿಕೆ ಕೂಡ ಕೊಟ್ಟೇವಿ. ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಂಗಾರು ಸಾಲಿನ ಎಲ್ಲ ಬೆಳೆಗಳು ಸಂಪೂರ್ಣ ಕೊಳೆತು ನಾಶವಾಗ್ಯಾವ. ಅದಕ್ಕೆ ಬೆಳೆ ಹಾನಿ ಬರಬೇಕು, ಬೆಳೆ ವಿಮಾ ತುಂಬಿದ ರೈತರಿಗೆ ಸಮರ್ಪಕ ಈ ಬೆಳೆ ಹಾನಿ ಸಿಗಬೇಕು. ಮುಂದೆ ಈಗ ರೈತರ ಸಾಲಗಾರರಿಗೆ ಬ್ಯಾಂಕರ್ಸ್ಗಳು, ಫೈನಾನ್ಸ್ದವರು ಭಾರಿ ಕಿರುಕುಳ ಕೊಡಕತ್ಯಾರ. ಇವತ್ತು ನೋಟಿಸ್ ಕೊಡೋದಲ್ಲದೆ ಅವ್ರನ್ನ ನ್ಯಾಯಾಲಯಕ್ಕೆ ಅವರ ಕೇಸ್ಗಳನ್ನು ದಾಖಲು ಮಾಡುವುದು ಮತ್ತು ಅವರ ಜಮೀನ್ದಾರ್ ಕೂಡ ಇವತ್ತು ಲಾಕ್ ಕೂಡ ಅಕೌಂಟ್ ಮಾಡ್ಯಾರಂತ ಇವತ್ತು ನಮ್ಮ ರೈತರು ಇಲ್ಲಿ ಹೇಳ್ಯಾರ. ಅದಕ್ಕೆ ಆ ರೀತಿ ಏನಾರ ಬ್ಯಾಂಕರ್ಸ್ಗಳು ರೈತ ಸಾಲಗಾರರಿಂದಾಗಲಿ ಜಮೀನ್ದಾರ್ ಲಾಕ್ ಅಕೌಂಟ ಮಾಡಿದ್ದಾದ್ರೆ ಇವತ್ತು ನಾವು ಬ್ಯಾಂಕಿಗೆ ಮುಸ್ಕರ್ ಹೂಡಿ ಬ್ಯಾಂಕ್ ಕೀಲಿ ಹಾಕಿ ಬ್ಯಾಂಕ್ ಅಧಿಕಾರಿಗಳನ್ನ ತರಾಟೆಗೆ ತಗೊಳ್ಳುವಂಥ ಕೆಲಸ ನಮ್ಮ ಸಂಘಟನೆ ಈಗ ಹಿಂದಾದರೂ ಮಾಡೈತಿ. ಈಗ ಮತ್ತಿನ್ನು ಇವತ್ತಿನಿಂದ ಇನ್ನು ಅದೇ ಕೆಲಸ ನಮ್ಮ ಸಂಘಟನೆ ಮಾಡ್ತೈತೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.